ನೀಲ ನಭಕ್ಕೆ ನೂಲ ಏಣಿ ಭಾಗ ನಲವತ್ತಾರು. ಅವನ ಸಂಕಟ ತುಂಬಿದ ಮಾತುಗಳನ್ನು ಕೇಳಿ ಶಿಶಿರಾಳ ಕಣ್ಣಲ್ಲೂ ನೀರ್ದುಂಬಿತು. ತನ್ನ ಮೇಲೆ ಬಾಗಿದ್ದವನನ್ನು ಅಪ್ಪಿಕೊಂಡಳು ಹುಡುಗಿ. ನಾನು ಬದುಕಿದ್ದೀನಾ ಅಮರ್ತ್ಯ? ಯಾಕೆ ಬದುಕಿಸಿದ್ದೆ ನನ್ನ? ಅಪ್ಪಾಜಿ ಬೇರೆ ಹುಡುಗನೊಂದಿಗೆ ನನ್ನ ಮದುವೆ ಮಾಡಿಬಿಟ್ಟರು. ಈಗ ನೀನು ಒಬ್ಬನೇ ಹೇಗಿರುತ್ತೀಯಾ ಎಂದವಳಿಗೆ ಮಂಟಪದಲ್ಲಿ ಏನು ನಡೆಯಿತೆಂದೇ ನೆನಪಿಲ್ಲ. ಆ ಹುಡುಗನೊಂದಿಗೆ ಹಸೆಮಣೆ ಮೇಲೆ ಕುಳಿತಿದ್ದು ಮಾತ್ರ ಮುಸುಕು ಮುಸುಕಾಗಿ ಸ್ಮೃತಿಯಲ್ಲಿದೆ. ಅವನೊಂದಿಗೆ ತನ್ನ ಮದುವೆ ನಡೆದೇ ಹೋಗಿದೆಯೆಂದು ಭಾವಿಸಿದ್ದಾಳೆ ಪೆದ್ದು ಹುಡುಗಿ. ಅವಳನ್ನು ತುಸು ಕೆಣಕಬೇಕೆನಿಸಿತು ಅಮರ್ತ್ಯನಿಗೆ. ಹೌದಾ? ಅವನಿಗೆ ಡಿವೋರ್ಸ್ ಕೊಟ್ಟು ಬಂದುಬಿಡು, ನಾವಿಬ್ಬರೂ ಮದುವೆ ಆಗೋಣ ಎಂದನು. ಪಿಳಿಪಿಳಿ ಕಣ್ಣು ಬಿಡುತ್ತಾ ಯೋಚಿಸಿದಳು ಹುಡುಗಿ. ಆದರೆ ಅದು ತಪ್ಪಾಗುತ್ತೆ ಅಲ್ವಾ? ತಾಳಿ ಕಟ್ಟಿದವನನ್ನ ಬಿಟ್ಟು ಪ್ರೀತಿಸಿದವನ ಜೊತೆ ಓಡಿ ಹೋಗುವುದು ನಮ್ಮ ಕಡೆ ತುಂಬ ದೊಡ್ಡ ತಪ್ಪು. ಅವಳ ಮಾತು ಕೇಳಿ ನಗು ಬಂದು ಬಿಟ್ಟಿತು ಅಮರ್ತ್ಯನಿಗೆ. ಈ ಮುದ್ದು ಮುದ್ದು ಮಾತುಗಳನ್ನು ಅದೆಷ್ಟು ಮಿಸ್ ಮಾಡಿಕೊಂಡಿದ್ದನೋ ಹುಡುಗ. ಹಾಗಾದ್ರೆ ಈಗೇನು ಮಾಡುತ್ತೀಯಾ? ನನ್ನನ್ನು ಬಿಟ್ಟು ಬಿಡುತ್ತೀಯಾ? ಕೇಳಿದನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಊಹೂ, ನನಗೆ ನೀನು ಬೇಕು ಎಂದು ಅವನನ್ನು ಬಾಚಿ ತಬ್ಬಿಕೊಂಡಳು ಶಿಶಿರ. ಅವನ ತುಟಿಯಂಚಲ್ಲಿ ನಗು ಮೂಡಿತು. ಅವಳ ಅಪ್ಪುಗೆಯಲ್ಲಿ ತೃಪ್ತಿಯಿಂದ ಕಣ್ಮುಚ್ಚಿದ್ದ. ಅಮರ್ತ್ಯ ಹೇಳು, ಈಗ ನಾನೇನು ಮಾಡಲಿ? ನನಗೆ ನೀನೇ ಬೇಕು. ಅವನು ಯಾರೋ ನನಗೆ ಗೊತ್ತಿಲ್ಲ. ಅವನ ಮುಖ ಸಹ ನೋಡಿಲ್ಲ ಎಂದು ಅಳುದನಿಯಲ್ಲಿ ಕೇಳಿದಳು ಹುಡುಗಿ. ಅವಳ ಕೊರಳ ಒನಪಿನಲ್ಲಿ ಮುಖ ಹುದುಗಿಸಿ ಪುಟ್ಟ ಮುತ್ತಿಟ್ಟನು ಅಮರ್ತ್ಯ. ಹಾಗೇನೂ ಇಲ್ಲ ಶಿಶಿರ, ಅವನ ಜೊತೆ ನಿನ್ನ ಮದುವೆ ಆಗಿಲ್ಲ. ನೀನು ಯಾವತ್ತಿದ್ದರೂ ನನ್ನವಳೇ ಎಂದನು. ಆಶ್ಚರ್ಯದಿಂದ ಅವನನ್ನು ದೂರ ಸರಿಸಿ ತನ್ನ ಕೊರಳು ಮುಟ್ಟಿ ನೋಡಿಕೊಂಡಳು. ಅರೆ, ಖಾಲಿ ಖಾಲಿ ಕೊರಳು. ಖುಷಿಯಿಂದ ಕುಣಿಯುವಂತಾಗಿತ್ತು ಹುಡುಗಿಗೆ. ವಾವ್, ಹಾಗಾದ್ರೆ ನನಗಿನ್ನೂ ಮದುವೆ ಆಗಿಲ್ಲ? I love you Amartya ಎಂದು ಉದ್ವೇಗದಿಂದ ಕೂಗಿದವಳ ಹೊಟ್ಟೆಯಲ್ಲಿ ಚುಳುಕೆದ್ದಿತು. ಈಗಷ್ಟೇ ಎಚ್ಚರವಾಗಿದೆ. ಅವಳಿನ್ನೂ ಪೂರ್ತಿಯಾಗಿ ಹುಷಾರಾಗಿಲ್ಲ. ಬಾಯಿಗೆ ಬಿಡುವಿಲ್ಲದ ಹಾಗೆ ಮಾತನಾಡಿದರೆ ಇನ್ನೇನಾಗುತ್ತದೆ? ಅಮ್ಮಾ! ಹೊಟ್ಟೆ ಹಿಡಿದು ಸಣ್ಣಗೆ ನರಳಿದಳು. ಗಾಬರಿಯಾಯಿತು ಅಮರ್ತ್ಯನಿಗೆ. ಏನಾಯ್ತು ಶಿಶಿರ? ಕೇಳಿದನು. ಹೊಟ್ಟೆಯಲ್ಲಿ ನೋವಾಗುತ್ತಿದೆ ಅಮರ್ತ್ಯ ಎಂದಳು. ಅವಳ ತಲೆ ನೇವರಿಸಿ, ಸರ್ಜರಿ ಆಗಿದೆಯಲ್ಲ, ಅದಕ್ಕೆ ನೋವು. ನೀನು ಈಗ ರೆಸ್ಟ್ ಮಾಡಬೇಕು. ಸ್ವಲ್ಪ ಹೊತ್ತು ಮಲಗು ಎಂದು ಅವಳ ಹಣೆಗೆ ಮುತ್ತಿಟ್ಟು ಮಲಗಿಸಿದ. ಆ ದೃಶ್ಯವನ್ನು ಬಾಗಿಲ ಬಳಿ ನಿಂತು ಕಣ್ತುಂಬಿಕೊಳ್ಳುತ್ತಿದ್ದ ಗಂಗಾಧರರಿಗೆ ಎದೆಯಲ್ಲಿ ವಿಪರೀತ ಸಂಕಟ. ಖುಷಿಯಲ್ಲಿ ಕಣ್ಣಂಚೂ ಒದ್ದೆಯಾಗಿತ್ತು. ಅವನಿಲ್ಲದಿದ್ದರೆ ಇಂದು ನನ್ನ ಮಗಳು ಜೀವಂತವಾಗಿ ಉಳಿಯುತ್ತಿರಲಿಲ್ಲ. ಅವಳಿಗೆ ಮುಖ ತೋರಿಸುವುದಕ್ಕೂ ಹಿಂಜರಿಕೆಯಾಗುತ್ತಿದೆ. ಅಲ್ಲಿ ನಿಲ್ಲಲಾಗದೆ ಹೊರಬಂದು ಬಿಟ್ಟರು. ತಂದೆಯ ಮೇಲೆ ಸಿಟ್ಟಿತ್ತಾದರೂ ಅವರ ಒದ್ದಾಟವನ್ನು ಕಂಡು ಅಯ್ಯೋ ಎನ್ನಿಸಿತು ಅವಿಗೆ. ಅಮರ್ತ್ಯ, ಈಗ ಪಾಪು ಹೇಗಿದ್ದಾಳೆ? ನಾವು ಹೋಗಿ ನೋಡಬಹುದಾ? ಅವನು ಹೊರಬರುತ್ತಲೇ ಕೇಳಿದ ಅವಿ. ಹಾಂ, ಈಗ ಹುಷಾರಾಗಿದ್ದಾಳೆ. ಅವಳಿಗೆ ಸ್ವಲ್ಪ ರೆಸ್ಟ್ ಬೇಕು ಎಂದನು. ಇತ್ತ ಗಂಗಾಧರರಿಗೆ ಅವನೊಂದಿಗೆ ಮಾತನಾಡುವುದಕ್ಕೂ ನಾಲಿಗೆ ಹೊರಳುತ್ತಿಲ್ಲ.
ಅವರತ್ತ ತಿರುಗಿ, ಅಂಕಲ್, ಅವಳು ಡಿಸ್ಚಾರ್ಜ್ ಆದ ಮೇಲೆ ಅವಳನ್ನು ನಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ನನಗೆ ಅವಳನ್ನು ಬಿಟ್ಟುಕೊಡಲು ಇಷ್ಟವಿಲ್ಲ. ಸಾರಿ ಅಂಕಲ್, ಇನ್ನು ನಾನು ನಿಮ್ಮ ಒಪ್ಪಿಗೆಗಾಗಿ ಕಾಯುವುದಿಲ್ಲ. ತುಂಬ ಕಷ್ಟಪಟ್ಟು ಅವಳನ್ನು ಉಳಿಸಿಕೊಂಡಿದ್ದೇನೆ. ಮತ್ತೆ ಅವಳಿಗೆ ಏನಾಗುವುದಕ್ಕೂ ಬಿಡುವುದಿಲ್ಲ. ಅವಳು ಹುಷಾರಾದ ಕೂಡಲೇ ನಮ್ಮ ಮದುವೆ. ಆಶೀರ್ವದಿಸುವ ಆಸೆ ಇದ್ದರೆ ಖಂಡಿತ ಬನ್ನಿ ಎಂದನು. ಅವರ ಕಣ್ಣಲ್ಲಿ ನೀರಿಣುಕಿತು. ಅಮರ್ತ್ಯ, ನೀನು ಅಂದುಕೊಂಡಷ್ಟು ಕಟುಹೃದಯಿ ನಾನಲ್ಲಪ್ಪ. ನನಗೂ ನನ್ನ ಮಗಳ ಮೇಲೆ ಪ್ರೀತಿ ಇದೆ. ಅವಳು ಸಂತೋಷವಾಗಿ ಬಾಳಬೇಕು ಎನ್ನುವ ಆಸೆ ಇದೆ. ಆದರೆ ನಾನು ಈ ನಿರ್ಧಾರ ಮಾಡುವುದಕ್ಕೆ ಕಾರಣ ನಿನ್ನ ತಂದೆ. ಇಷ್ಟು ದಿನ ತಮ್ಮೊಳಗೇ ಮುಚ್ಚಿಟ್ಟುಕೊಂಡಿದ್ದ ಸತ್ಯವನ್ನು ಅರುಹಿಬಿಟ್ಟರು. ಆಶ್ಚರ್ಯಚಕಿತನಾದ ಅಮರ್ತ್ಯ, ಏನು ಹೇಳುತ್ತಿದ್ದೀರಾ? ಡ್ಯಾಡ್ ಏನು ಮಾಡಿದರು? ಹೌದು ಅಮರ್ತ್ಯ, ಒಂದು ದಿನ ಅವರು ನಮ್ಮ ಮನೆಗೆ ಬಂದಿದ್ದರು. ಹಣಕ್ಕೋಸ್ಕರ ನನ್ನ ಮಗಳು ನಿನ್ನ ಹಿಂದೆ ಬಿದ್ದಿದ್ದಾಳೆ ಅಂತ ಅವಳ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರು. ಅಷ್ಟೇ ಅಲ್ಲ, ಅವಳನ್ನು ನಿನ್ನಿಂದ ದೂರವಿಡಬೇಕೆಂದು ಬೆಲೆ ಕಟ್ಟಲು ಬಂದರು. ನಾವು ಬಡವರಿರಬಹುದು, ಆದರೆ ದುಡ್ಡಿಗೋಸ್ಕರ ಇಷ್ಟು ಕೀಳು ಮಟ್ಟಕ್ಕೆ ಇಳಿಯುವವರಲ್ಲ. ಸ್ವಾಭಿಮಾನವನ್ನೇ ಉಸಿರಾಡುತ್ತೇವೆ. ಹೇಳು, ಇಷ್ಟೆಲ್ಲ ಆದ ಮೇಲೆ ನಾನು ನಿಮ್ಮ ಮದುವೆಗೆ ಹೇಗೆ ಒಪ್ಪಬೇಕಿತ್ತು? ನನ್ನ ಮಗಳನ್ನು ಅವರು ಸೊಸೆಯಾಗಿ ಸ್ವೀಕರಿಸುತ್ತಾರಾ? ನೀವು ದೊಡ್ಡ ಜನ, ಇದೇ ವಿಷಯಕ್ಕೆ ಅವರು ನನ್ನ ಮಗಳಿಗೆ ತೊಂದರೆ ಕೊಟ್ಟರೆ ಎನ್ನುವ ಭಯ ನನಗಿರುವುದಿಲ್ಲವೇ ಎಂದರು. ದಿಗ್ಭ್ರಾಂತನಾಗಿ ನಿಂತುಬಿಟ್ಟ ಅಮರ್ತ್ಯ. ತಾನು ಶಿಶಿರಾಳನ್ನು ಪ್ರೀತಿಸುತ್ತಿರುವುದು ಅರವಿಂದ್ಗೆ ಇಷ್ಟವಿಲ್ಲ ಎನ್ನುವುದು ತಿಳಿದ ವಿಷಯವೇ. ಆದರೆ ಅವಳನ್ನು ತನ್ನಿಂದ ದೂರ ಮಾಡಲು ಇಷ್ಟೆಲ್ಲ ಮಾಡಿದ್ದಾರೆ ಎಂಬ ಸಣ್ಣ ಸುಳಿವೂ ಅವನಿಗಿಲ್ಲವಾಗಿತ್ತು. ಅವರು ಬದಲಾಗಿದ್ದಾರೆ ಎಂದು ಬಹಳ ಖುಷಿಪಟ್ಟಿದ್ದನು. ಆದರೆ ಈಗ ಮತ್ತೆ ನೊಂದುಕೊಂಡಿತು ಅವನ ಮನಸ್ಸು. ಸಾರಿ ಅಂಕಲ್, ನನ್ನ ತಂದೆಯ ಪರವಾಗಿ ನಾನು ಕ್ಷಮೆ ಕೇಳುತ್ತೇನೆ. ನೀವು ಅಷ್ಟೆಲ್ಲ ಯೋಚಿಸುವ ಅವಶ್ಯಕತೆ ಇಲ್ಲ. ಶಿಶಿರಾಳನ್ನು ಪ್ರೀತಿಸುತ್ತಿರುವುದು ನಾನು. ಅವಳನ್ನು ಕಾಪಾಡಿಕೊಳ್ಳುವ ಜವಾಬ್ದಾರಿಯೂ ನನ್ನದೇ. ನೀವು ಯಾರಿಗೂ ಹೆದರಬೇಕಿಲ್ಲ, ಯಾರ ಮಾತಿಗೂ ಕಿವಿಗೊಡಬೇಕಿಲ್ಲ ಎಂದನು. ಅವನ ಮಾತಿನಲ್ಲಿ ಬೆರೆತ ಅಸಮಾಧಾನ ಅವರ ಗಮನಕ್ಕೂ ಬಂದಿತ್ತು. ಮತ್ತೆ ಏನನ್ನೂ ಕೇಳದೆ ಸುಮ್ಮನುಳಿದರು. ಇತ್ತ ಅಮರ್ತ್ಯನ ಎದೆಯಲ್ಲಿ ಕೋಲಾಹಲವೇ ಎದ್ದಿತ್ತು. ತನ್ನ ತಂದೆಯ ಬಗೆಗಿನ ತಿರಸ್ಕಾರ ಇನ್ನಷ್ಟು ಹೆಚ್ಚಿತ್ತು. ಅವರಿಗೆ ತಕ್ಕ ಉತ್ತರ ಕೊಡಲೇಬೇಕೆಂದು ತೀರ್ಮಾನಿಸಿದ್ದ. ಇಷ್ಟೆಲ್ಲ ಆದರೂ ಯಾಕೆ ನನಗೇನೂ ಹೇಳಿಲ್ಲ ಗಗನ್? ಬಾಯಿ ಮಾತಿಗಾದರೂ ನನಗೆ ವಿಷಯ ತಿಳಿಸಬೇಕು ಅಂತ ಅನ್ನಿಸಲಿಲ್ವಾ ನಿಮಗೆ? ಶಿಶಿರ ಆಸ್ಪತ್ರೆ ಸೇರಿರುವ ವಿಚಾರವನ್ನು ತನ್ನಿಂದ ಮುಚ್ಚಿಟ್ಟಿದ್ದಕ್ಕೆ ಗಗನ್ ಮೇಲೆ ಕೋಪಿಸಿಕೊಂಡಿದ್ದಳು ಮಾನ್ಯ. ಅವನ ಮನೆಗೇ ಬಂದು ಅವನ ಮೇಲೆಯೇ ರೇಗಾಡುತ್ತಿದ್ದಾಳೆ ಹುಡುಗಿ. ಎಷ್ಟೋ ದಿನಗಳ ನಂತರ ಅವನನ್ನು ಭೇಟಿಯಾಗಿದ್ದರೂ ಹುಸಿ ಕೋಪ ಅವನ ಮೇಲೆ. ಮಾನ್ಯ, ಕಾಮ್ ಡೌನ್. ಹೌದು, ನಾನೇ ನಿನ್ನ ಜೊತೆ ವಿಷಯ ಹೇಳಲಿಲ್ಲ. ಮೊದಲೇ ನಾವೆಲ್ಲ ತುಂಬ ಗಾಬರಿಯಾಗಿದ್ದೆವು. ಇದರ ಮಧ್ಯೆ ನೀನೂ ಗಾಬರಿಯಾಗುವುದು ಬೇಡ ಅಂತ ಅಷ್ಟೆ. ಅದಕ್ಕೆ ಯಾಕಿಷ್ಟು ಕೋಪ ಮಾಡಿಕೊಳ್ಳುವುದು? ಅವಳ ಸಿಟ್ಟಿಗೆ ಶಾಂತ ಉತ್ತರ ಅವನದ್ದು. ಕೋಪಿಸಿಕೊಂಡು ಬಾರದು ಹುಡುಗನಿಗೆ. ಇದೇನು ಚಿಕ್ಕ ವಿಷಯ ಅಲ್ಲ ಗಗನ್, ನೀವು ನನಗೆ ಹೇಳಬೇಕಿತ್ತು. ನೀವು ಬೇಕೆಂದೇ ನೆಗ್ಲೆಕ್ಟ್ ಮಾಡಿದ್ದೀರಾ ಅಲ್ವಾ ಎಂದು ಅವನಿಂದ ತಿರುಗಿ ಕೈಕಟ್ಟಿ ನಿಂತಳು.
ನಿಟ್ಟುಸಿರೊಂದನ್ನು ಹೊರದಬ್ಬಿ ಅವಳನ್ನು ಹಿಂದಿನಿಂದ ಅಪ್ಪಿಕೊಂಡ ಗಗನ್. ಅವಳ ಸಿಟ್ಟೆಲ್ಲ ತನ್ನವನ ಸ್ಪರ್ಶದಿಂದ ಜರ್ರನೆ ಇಳಿದು ಹೋಯಿತು. ಆದರೂ ತೋರಿಕೆಯ ಕೋಪ. ನಿಮ್ಮನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದೇನೆ. ಯಾವಾಗ ಬರುತ್ತೀರಾ ಅಂತ ನೂರು ಬಾರಿ ಕೇಳುತ್ತಿದ್ದೆಯಲ್ಲ, ಇದಕ್ಕೇನಾ? ಈಗ ನಿನ್ನ ಮುಂದೆಯೇ ಇದ್ದೇನೆ, ನನಗೆ ಏನು ಕೊಡಬೇಕೆಂದಿದ್ದೀಯೋ ಕೊಡು ಎಂದು ಅವಳ ಹೆಗಲ ಮೇಲೆ ಗಲ್ಲ ಊರಿದ. ಅವಳ ತನುವೀಗ ಸಣ್ಣದಾಗಿ ಕಂಪಿಸಿತು. ತನ್ನವನ ಸನಿಹಕ್ಕೆ ಕ್ಷಣ ಕ್ಷಣವೂ ಕರಗಿ ಹೋಗುತ್ತಿದ್ದಳು ಮಾನ್ಯ. ಅರೆ, ಯಾಕೆ ಮೌನವಾಗಿ ನಿಂತುಬಿಟ್ಟೆ? ಕೊಡೋದಕ್ಕೆ ಏನೂ ಇಲ್ವಾ? ಅಥವಾ ನಾನೇ ಕೊಡ್ಲಾ? ಅವನ ಬಿಸಿ ಉಸಿರು ಕೊರಳನ್ನು ರಾಚಿದಾಗ ರೋಮಾಂಚಿತಳಾಗಿ ಕಣ್ಮುಚ್ಚಿದಳು. ಗಗನ್, ನೀವು ವಿಷಯ ತಿರುಚುತ್ತಿದ್ದೀರಾ? ಸಣ್ಣ ಸ್ವರದಲ್ಲಿ ಹೇಳಿದವಳನ್ನು ಕಂಡು ನಗು ಬಂದು ಬಿಟ್ಟಿತ್ತು ಗಗನ್ಗೆ. ಅವಳನ್ನು ತನ್ನತ್ತ ತಿರುಗಿಸಿಕೊಂಡು ಅವಳ ಹಣೆಗೆ ತುಟಿಯೊತ್ತಿದ್ದ. ಓಕೆ, I am sorry ಆಯ್ತಾ? ಆದರೆ ಶಿಶಿರ ಈಗ ಹುಷಾರಾಗಿದ್ದಾಳಲ್ಲ, ಯೋಚನೆ ಬಿಡು. ಇನ್ಮೇಲೆ ಅವರಿಬ್ಬರ ಮಧ್ಯೆ ಯಾರೂ ಬರೋದಿಲ್ಲ ಮಾನ್ಯ ಎಂದನು. ಅವನ ಬೆಣ್ಣೆಯಂಥ ಮೃದು ಮಾತುಗಳಿಗೆ ಉಳಿದಿದ್ದ ಅರೆಬರೆ ಸಿಟ್ಟು ಕೂಡ ಕೊಚ್ಚಿ ಹೋಯಿತು. ಮತ್ತೆ ಅವನೆದೆಯಲ್ಲಿ ಹುದುಗಿದಳು. ಗಗನ್, ಮತ್ತೆ ನಮ್ಮ ವಿಷಯ? ಏನು? ಅವಳನ್ನು ಕೆಣಕಲೆಂದೇ ಕೇಳಿದ್ದ. ಅದೇ ನಮ್ಮ ಮದುವೆ ವಿಷಯ. ಹೋ, ಮದುವೆ ಆಗಲೇಬೇಕಾ? ಅವನೆಂದಾಗ ಕೋಪದಿಂದ ಕೆಂಪು ಕೆಂಪಾಗಿ ಬಿಟ್ಟಳು ಹುಡುಗಿ. ನಿಮ್ಮನ್ನ ತುಂಬ ಇನ್ನೋಸೆಂಟ್ ಅನ್ಕೊಂಡಿದ್ದೆ, ಸರಿ ಇಲ್ಲ ನೀವು, I hate you ಎಂದು ಮತ್ತೆ ಅವನೆದೆಗೆ ಹೊಡೆಯುವಾಗ ಅವಳ ಕೈ ಹಿಡಿದು ತುಟಿ ಸೋಕಿಸಿದನು ಗಗನ್. ಅಯ್ಯೋ, ನಾನು ತಮಾಷೆ ಮಾಡಿದೆ ಕಣೆ ಹುಡುಗಿ, ಅಪ್ಪ ಅಮ್ಮನ ಜೊತೆ ಮಾತನಾಡುತ್ತೇನೆ ಎಂದು ನಕ್ಕು ಮತ್ತೆ ಅವಳನ್ನು ಬರಸೆಳೆದು ಅಪ್ಪಿಕೊಂಡಿದ್ದ. ಇತ್ತ ಗಂಗಾಧರರಿಗೆ ಮಗಳಿಗೆ ಎದುರಾಗುವಷ್ಟು ಧೈರ್ಯವಿರಲಿಲ್ಲ. ಈಗಲೂ ಅವರ ಮನಸ್ಸಿನ ಪಶ್ಚಾತ್ತಾಪ ಕಡಿಮೆಯಾಗಿಲ್ಲ. ಅವಳನ್ನು ದೂರದಿಂದಲೇ ಕಣ್ತುಂಬಿಕೊಂಡು ಜೋಡಿಗಳಿಗೆ ಹರಸಿ ಹೊರಟು ಹೋಗಿದ್ದರು. ಅಣ್ಣ ಬಂದು ಮಾತನಾಡಿಸಿದರೂ ಅಪ್ಪಾಜಿ ನನ್ನನ್ನು ನೋಡಲು ಬರಲಿಲ್ಲವಲ್ಲ ಎಂಬ ಬೇಸರ ಶಿಶಿರಾಳಿಗೆ. ಅದರ ಬಗ್ಗೆಯೇ ಯೋಚಿಸುತ್ತಾ ಕುಳಿತವಳನ್ನು ಅಮರ್ತ್ಯನ ದನಿ ಎಚ್ಚರಿಸಿತು. ಶಿಶಿರಾ, ತಗೋ ತಿನ್ನು ಎಂದು ಅಕ್ಕಿ ಗಂಜಿಯನ್ನು ಅವಳ ಮುಂದೆ ಹಿಡಿದನು. ಅದನ್ನು ಕಂಡು ಮುಖ ಕಿವುಚಿದಳು ಶಿಶಿರ. ನನಗೆ ತುಂಬ ಹಸಿವಾಗುತ್ತಿದೆ ಅಮರ್ತ್ಯ, ಈಗ ಈ ಗಂಜಿಯನ್ನು ತಿನ್ನಬೇಕಾ? ಪ್ಲೀಸ್ ಬೇಡ, ಬೇರೆ ಏನಾದರೂ ಕೊಡು ಎಂದಳು. ಅವಳನ್ನೇ ಗಂಭೀರವಾಗಿ ದಿಟ್ಟಿಸಿದ ಅಮರ್ತ್ಯ. ಅವನು ತನ್ನ ಮಾತನ್ನು ಒಪ್ಪುವುದಿಲ್ಲವೆಂದು ತಿಳಿದಿದ್ದು ಬೇಡಿಕೊಳ್ಳುತ್ತಿದ್ದಳು ಹುಚ್ಚು ಹುಡುಗಿ. ಸ್ವಲ್ಪ ದಿನ ನೀನು ಸಾಫ್ಟ್ ಫುಡ್ ತಿನ್ನಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ, ತಗೋ ತಿನ್ನು ಎಂದನು. ಪ್ಲೀಸ್ ಅಮರ್ತ್ಯ, ಗೋಬಿ ಕೂಡ ಸಾಫ್ಟ್ ಸಾಫ್ಟಾಗಿರುತ್ತೆ ಅಲ್ವಾ, ನಾನು ಅದನ್ನೇ ತಿಂತೀನಿ ಎಂದು ಮುಖ ಚಿಕ್ಕದು ಮಾಡಿಕೊಂಡಳು. ಅವಳ ಈ ಹಠವನ್ನು ಇಂದು ಮಾತ್ರವಲ್ಲ, ಜೀವನ ಪೂರ್ತಿ ಸಹಿಸಬೇಕು ಅಮರ್ತ್ಯ. ಸ್ಪೈಸಿ ಫುಡ್ ತಿನ್ನಬಾರದು. ಇದು ಬಿಟ್ಟರೆ ಹಾಗಲಕಾಯಿ ಜ್ಯೂಸ್ ಕೊಡಲು ಹೇಳಿದ್ದಾರೆ, ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಏನು ಬೇಕು ನೀನೇ ನೋಡು. ಅವಳನ್ನು ಹೆದರಿಸಿ ತಿನ್ನಿಸುವ ದಾರಿಯೊಂದೇ ಅವನ ಬಳಿ ಉಳಿದದ್ದು. ಹಾಗಲಕಾಯಿ ಎಂದಾಕ್ಷಣ ಹುಳಿಯಾಯಿತು ಅವಳ ಮುಖ. ಈ ಗಂಜಿಯೇ ಎಷ್ಟೋ ವಾಸಿ. ತಲೆ ಆಡಿಸಿ ಅವನು ತಿನ್ನಿಸಿದ್ದನ್ನು ಚಕಾರವೆತ್ತದೆ ತಿಂದು ಮುಗಿಸಿದಳು ಶಿಶಿರ. ಅವನು ತನ್ನ ಬಾಯಿ ಒರೆಸುವಾಗ, ಅಮರ್ತ್ಯ, ಅಪ್ಪಾಜಿ ಯಾಕೆ ನನ್ನನ್ನು ನೋಡಲು ಬರಲಿಲ್ಲ? ಅವರಿಗೆ ಇನ್ನೂ ನನ್ನ ಮೇಲೆ ಕೋಪ ಇದೆಯಾ ಎಂದಳು. ಏನು ಹೇಳಬೇಕೋ ತೋಚದಾದ ಅಮರ್ತ್ಯ.
ಹಾಗೇನೂ ಇಲ್ಲ ಶಿಶಿರಾ. ಅವರು ಮೂರು ದಿನದಿಂದ ಇಲ್ಲಿಯೇ ಇದ್ದರು. ಏನೋ ಕೆಲಸ ಬಂತೆಂದು ಹೋಗಿದ್ದಾರೆ ಅಷ್ಟೆ ಎಂದನು. ಅವನ ಮಾತಿಗೆ ಬೇಸರದಿಂದಲೇ ತಲೆಯಾಡಿಸಿದಳು. ಮಂಟಪದಲ್ಲಿ ಅವರಾಡಿದ ಮಾತುಗಳು ಅವಳ ಕಣ್ತುಂಬಿಸಿದವು. ಆದರೆ ಅವಳ ಕಣ್ಣೀರು ವಿಚಲಿತನನ್ನಾಗಿಸುವುದು ಅಮರ್ತ್ಯನನ್ನು. ಏನಾಯ್ತು? ಕೇಳಿದ. ಅವರು ತೋರಿಸಿದ ಹುಡುಗನನ್ನು ಮದುವೆ ಆಗ್ಲಿಲ್ಲ ಅಂದ್ರೆ ಅಮರ್ತ್ಯನ ಜೊತೆ ಹೊರಟು ಹೋಗು, ಇನ್ಯಾವತ್ತೂ ನಮಗೆ ಮುಖ ತೋರಿಸಬೇಡ ಎಂದುಬಿಟ್ಟರು ಅಮರ್ತ್ಯ. ನನಗೆ ಎಷ್ಟು ನೋವಾಯಿತು ಗೊತ್ತಾ? ತುಂಬ ಭಯ ಕೂಡ ಆಯಿತು. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನೀನು ನನ್ನ ಜೊತೆ ಇರಬೇಕಿತ್ತು ಎಂದು ಅಳತೊಡಗಿಬಿಟ್ಟಳು. ಅವಳನ್ನು ಎದೆಗೊರೆಸಿಕೊಂಡ ಅಮರ್ತ್ಯ. ಶ್ಶ್, ಅಳು ನಿಲ್ಲಿಸು. ಅವರು ನಮ್ಮ ಮದುವೆಗೆ ಒಪ್ಪಿದ್ದಾರೆ ಶಿಶಿರಾ ಎಂದನು. ತಟ್ಟನೆ ತಲೆಯೆತ್ತಿ ಅವನ ಮುಖ ನೋಡಿದಳು. ನಿಜಾನಾ? ಅವಳು ಕಣ್ಣರಳಿಸಿ ಕೇಳಿದಾಗ ಹೌದೆಂದು ತಲೆದೂಗಿದ್ದ. ಖುಷಿಯಲ್ಲಿ ಅವಳ ಕಣ್ತುಂಬಿಕೊಂಡಿತು. ಮುಂದುವರಿಯುವುದು.